Hello everyone, ನಾನು ಇವತ್ತು ಮಾಡಕತ್ತೇನು ಉಳಿದಿರುವಂಥ ರೊಟ್ಟಿಯಿಂದ ಒಂದು ಸೂಪರ್ ಟೇಸ್ಟಿಯಾಗಿರುವಂಥ ಒಗ್ಗರಣೆ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೇನು. ನಮ್ಮ ಮನೆಗೆ ಇವತ್ತು ರೊಟ್ಟಿ ಉಳಿದಿದ್ದು ಅನ್ನೋ ಕಾರಣಕ್ಕಾಗಿ ಈ ವಿಡಿಯೋ ಮಾಡೋದಾಯ್ತು, ಈ ರೆಸಿಪಿನ ತೋರಿಸೋದಾಯ್ತು ಅಂತ ಹೇಳಿ ಮಾಡಾಕತ್ತೇನು. ಸೊ ಇವಾಗ ಏನು ರೊಟ್ಟಿ ಉಳಿದಿರ್ತಾವಲ್ಲ ಅವನ್ನ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್ ಒಳಗೆ ಹಾಕಿ ಸಣ್ಣ ಈ ಥರ ಪೌಡ್ರ್ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಕಪ್ ಆಗುವಷ್ಟು ನೀರು ತೊಗೊಂಡು ಅದ್ರೊಳಗೆ ಹಾಕಿ ಮತ್ತು ಒಂದೆರಡು ರೌಂಡ ಹಾಕಬೇಕು. ಯಾಕಂತಂದ್ರೆ ರೊಟ್ಟಿ ಹಾರ್ಡಾಗಿರ್ತವೆಲ್ಲ ಅವು. ಸೊ ಸಾಫ್ಟಾಗಿ ಆಗ್ಬೇಕಂತಂದ್ರೆ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಒಳಗೆ ಹಾಕಿದ್ರೆ ಫುಲ್ ಸಾಫ್ಟಾಗಿ ಇರ್ತೈತಿ, ಉದ್ರುದ್ರೂ ಇರ್ತೈತಿ. ನೀರು ಹಾಕಿದ್ರೆ ಎಲ್ಲ ಅಂಟ್ಕೋತೈತಿ, ಮುದ್ದೆ ಮುದ್ದೆ ಆಕ್ಕೈತಿ ಅಂತೆಲ್ಲ ಉದ್ರುದ್ರೂ ಇರ್ತೈತಿ. ಸೊ ಇವಾಗ ಅದನ್ನೆಲ್ಲ ಮಿಕ್ಸಿ ಮಾಡ್ಕೊಂಡು ಸಣ್ಣ ಈ ವಿಡಿಯೋ ಒಳಗೆ ಕಾಣ್ತಿರ್ಬೋದು ನಿಮ್ಗೆ, ಆ ಥರ ಅಷ್ಟು ಸಣ್ಣ ಆಗಿರ್ಬೇಕದ. ಇಷ್ಟು ಮಾಡ್ಕೊಂಡು ಒಂದು ಪ್ಲೇಟ್ ಒಳಗೆ ತೆಗ್ದಿಟ್ಕೊಂಡೇನು. ಹಂಗೆ ಈ ಮಾಡಿಟ್ಟಿರುವಂಥ ಅನ್ನ ಇರುತ್ತಲ್ಲ ರೈಸ, ಅದನ್ನು ಸಹಿತ ಎಲ್ಲ ಬಿಡಿಸಿ ಇಟ್ಕೊಳತ್ತೇನು, ಅದ್ರೊಳಗೆ ಹಾಕಿ ಇಡತ್ತೇನು. ಸೊ ಇವಾಗ ಒಗ್ಗರಣೆಗೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಬ್ರೆಡ್ ಸಹಿತ ಕಟ್ ಮಾಡಿ ಇಟ್ಕೊಂಡೇನು, ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೊಂಡೇನು. ಸೊ ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕಿದೇನು, ಅದಕ್ಕೆ ಕರಿಬೇವು, ಸಾಸ್ವೆ, ಜೀರಿಗೆ, ಈರುಳ್ಳಿ ಹಾಕಿ ಚಲೋ ತಂಗೆ ಫ್ರೈ ಮಾಡ್ಕೊಂಡೇನು. ಇವಾಗ ಅರಿಶಿನ ಹಾಕಿದೇನು, ಆಮೇಲೆ ಗರಂ ಮಸಾಲ, ಕೊರಿಯಂಡರ್ ಪೌಡ್ರ, ಆಮೇಲೆ ಅರ್ಧ 1.5 ಸ್ಪೂನ್ ಆಗುವಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೆ ಚಲೋ ತಂಗೆ ಫ್ರೈ ಮಾಡ್ಕೊಂಡೇನು. ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಏನು ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ, ರೊಟ್ಟಿ ಪೌಡ್ರ್ ಗತೆ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೊಳಕತ್ತೇನು. ಇದೆಲ್ಲ ಮಿಕ್ಸ್ ಆದ ನಂತರ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ನಾನು ಇವು ಬ್ರೆಡ್ಡ, ಅವನ್ನೆಲ್ಲ ಇದ್ರೊಳಗೆ ಹಾಕಿ ಮತ್ತೆ ಚಲೋದಂಗೆ ಮಿಕ್ಸ್ ಮಾಡ್ಕೊಳಕತ್ತೇನು. ಆಮೇಲೆ ಕೊತ್ತಂಬರಿ ಸ್ವಲ್ಪ ಸಣ್ಣ ಸಣ್ಣ ಕಟ್ ಮಾಡಿ ಉದುರ್ಸ್ಕೋಬೇಕು ಮ್ಯಾಗ. ಸೂಪರಾಗಿ ಟೇಸ್ಟಿಯಾಗಿರುವಂಥ rotti oggarane ready ಆಕೈತಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗಾಕೈತೆ ಅನ್ನೋದು ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ಹಂಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಅನಿಸಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.